ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ಕನ್ನಡಿಗರಿಗಾಗಿ ಒಂದು ಸ್ವರಚಿತ ಕನ್ನಡ ಗೀತೆ, ಶೀರ್ಷಿಕೆ ಕನ್ನಡ ಸೊಬಗು. ಓ ಕನ್ನಡ ಕುಸುಮಗಳೇ, ಸುಂದರ ಪುಷ್ಪಗಳೇ, ಈ ಮಣ್ಣಲ್ಲಿ ಹುಟ್ಟಿ ಪರಿಮಳ ಬೀರಿಹ ಚಂದದ ಹೂಗಳೇ, ಚಂದದ ಹೂಗಳೇ. ಓ ಕನ್ನಡ ಕುಸುಮಗಳೇ, ಸುಂದರ ಪುಷ್ಪಗಳೇ, ಈ ಮಣ್ಣಲ್ಲಿ ಹುಟ್ಟಿ ಪರಿಮಳ ಬೀರಿಹ ಚಂದದ ಹೂಗಳೇ, ಚಂದದ ಹೂಗಳೇ. ಈ ಪುಣ್ಯದ ನಾಡಲ್ಲಿ ಹರಿಯುವ ನದಿಗಳು ಅಮೃತಧಾರೆಗಳು, ಅಮೃತಧಾರೆಗಳು. ಹಸಿರು ವನಗಳು, ಶಿಲ್ಪಕಲೆಗಳು, ನಾಡಿನ ಮುಕುಟಗಳು, ಈ ನಾಡಿನ ಮುಕುಟಗಳು. ಓ ಕನ್ನಡ ಕುಸುಮಗಳೇ, ಸುಂದರ ಪುಷ್ಪಗಳೇ, ಈ ಮಣ್ಣಲ್ಲಿ ಹುಟ್ಟಿ ಪರಿಮಳ ಬೀರಿಹ ಚಂದದ ಹೂಗಳೇ, ಚಂದದ ಹೂಗಳೇ. ಸಾಧು ಸಂತರು ಪುಣ್ಯ ಪುರುಷರು ಜನಿಸಿಹರು ಇಲ್ಲಿ, ಜನಿಸಿಹರು ಇಲ್ಲಿ. ಕವಿ ಪುಂಗವರು ಕಾವ್ಯದ ಕಂಪನ್ನು ಹರಡಿಹರು ಇಲ್ಲಿ, ಹರಡಿಹರು ಇಲ್ಲಿ. ಓ ಕನ್ನಡ ಕುಸುಮಗಳೇ, ಸುಂದರ ಪುಷ್ಪಗಳೇ, ಈ ಮಣ್ಣಲ್ಲಿ ಹುಟ್ಟಿ ಪರಿಮಳ ಬೀರಿಹ ಚಂದದ ಹೂಗಳೇ, ಚಂದದ ಹೂಗಳೇ.
ಕನ್ನಡ ಭಾಷೆ ನುಡಿಯಲು ಚಂದ, ಕನ್ನಡ ಲಿಪಿಯು ಬರೆಯಲು ಅಂದ. ಕನ್ನಡ ಭಾಷೆ ನುಡಿಯಲು ಚಂದ, ಕನ್ನಡ ಲಿಪಿಯು ಬರೆಯಲು ಅಂದ. ಕನ್ನಡ ಕಾವ್ಯ ಮಕರಂದ, ಕನ್ನಡ ಸೊಬಗು ಸಿರಿಗಂಧ. ಕನ್ನಡ ಕಾವ್ಯ ಮಕರಂದ, ಕನ್ನಡ ಸೊಬಗು ಸಿರಿಗಂಧ. ಓ ಕನ್ನಡ ಕುಸುಮಗಳೇ, ಸುಂದರ ಪುಷ್ಪಗಳೇ, ಈ ಮಣ್ಣಲ್ಲಿ ಹುಟ್ಟಿ ಪರಿಮಳ ಬೀರಿಹ ಚಂದದ ಹೂಗಳೇ, ಚಂದದ ಹೂಗಳೇ. ಕನ್ನಡ ಕಲಿತು ಈ ಮಣ್ಣಲ್ಲಿ ಬೆರೆತು, ಕನ್ನಡ ಕಲಿತು ಈ ಮಣ್ಣಲ್ಲಿ ಬೆರೆತು ಆಗೋಣ ಪಾವನ. ಇದುವೇ ಸಾರ್ಥಕ ಜೀವನ, ಇದುವೇ ಸಾರ್ಥಕ ಜೀವನ. ಓ ಕನ್ನಡ ಕುಸುಮಗಳೇ, ಸುಂದರ ಪುಷ್ಪಗಳೇ, ಈ ಮಣ್ಣಲ್ಲಿ ಹುಟ್ಟಿ ಪರಿಮಳ ಬೀರಿಹ ಚಂದದ ಹೂಗಳೇ, ಚಂದದ ಹೂಗಳೇ, ಚಂದದ ಹೂಗಳೇ.
ಇಂತಿ ನಿಮ್ಮ ಪ್ರೀತಿಯ ಕನ್ನಡ ಸಹೋದರ ಕೆ.ಎಸ್. ನೂರುಲ್ಲಾ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ.